ಒಂದಾನೊಂದು ಕಾಲದಲ್ಲಿ ಮಲೆ ಮಹದೇಶ್ವರ ಬೆಟ್ಟದಿಂದ ನಾಗಮಲೆಗೆ ಹೋಗುವ ಮಾರ್ಗ ಮಧ್ಯ, ಅಂದರೆ ಅಂತರಗಂಗೆಯಿಂದ ಸುಮಾರು ಒಂದು ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ, ಅಂದರೆ ಊರೊಳಗಡೆನೆ ರಸ್ತೆ ಹದಗೆಟ್ಟಿರುವಂಥದ್ದು, ಒಂದು ಕಳಪೆ ಕಾಮಗಾರಿ. ಜೊತೆಗೆ ಮಳೆಗಾಲದಲ್ಲಿ ಈ ರೀತಿಯ ಒಂದು ಪರಿಸ್ಥಿತಿ ಆವಾಗವಾಗ ತಲೆದೋರ್ತಾ ಇತ್ತು. ವಾಹನ ಸಂಚಾರಕ್ಕೂ ಹಿಂಸೆ, ಜೊತೆಗೆ ಪಾದಚಾರಿಗಳಿಗೂ ಕೂಡ ನರಕಯಾತನೆ ಆಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ಈ ರಸ್ತೆಯಲ್ಲಿ ವಾಹನ ನಡೆಸಬೇಕು ಅಂದರೆ ತುಂಬಾ ಕಷ್ಟ. ಆದರೂ ಕೂಡ ವಿಧಿ ಇಲ್ಲದೆ ವಾಹನಗಳನ್ನು ಚಲಾಯಿಸಲೇಬೇಕು. ಸೊ ಹಾಗಾಗಿ ನಾನು ಸಹ ಇದೇ ರಸ್ತೆಯಲ್ಲಿ ವಾಹನವನ್ನು ಓಡಿಸ್ಕೊಂಡ್ಬಂದೆ. ಅದು ಒಂದು ಕಾಲ. ಅದೇ ರಸ್ತೆ ಈಗ ಒಳ್ಳೆ ಕಾಂಕ್ರೀಟು ಹಾಕಿ ತುಂಬ ಚೆನ್ನಾಗಿ ರಸ್ತೆ ನಿರ್ಮಾಣ ಆಗಿದೆ. ಇಲ್ಲಿ ಮಳೆಗಾಲದಲ್ಲಿ ನೀರು ಯಥೇಚ್ಛವಾಗಿ ಬರೋದ್ರಿಂದ ಇಲ್ಲಿ ಕಾಂಕ್ರೀಟ್ ಹಾಕಿ ರಸ್ತೆ ಮಾಡಿರೋದು ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ಅದೇ ರಸ್ತೆಯಲ್ಲಿ ಇವತ್ತು.